ಇಲ್ಲಿ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸುತ್ತೆ ನಿಮಗೆ ಹೇರ್ ಕಲರ್ ಮಾಡಿಸ್ಕೊಂಡಿರೋ ಥರನೇ. ಬಿಸಿಲಿಗೆ ಬಂದಾಗ ಈ ಥರ ಕಾಣಿಸುತ್ತೆ. ನಾನು ಇಲ್ಲೇ ಕೂದಲನ್ನ ಇವಾಗ ಒಣಗಿಸ್ಕೊಂಡು ಹೋಗಿರೋದು ತಲೆ ಸ್ನಾನ ಆದಮೇಲೆ. ಹೇರ್ ಫಾಲ್ ಆಗ್ತಿದ್ರೆ ಹೆನ್ನ ಮೆಹಂದಿ ಯೂಸ್ ಮಾಡ್ಬೋದು, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ನಿಮಗೆ. ಫುಲ್ ಎಲ್ಲ ಹೇರ್ ಕಲರಿಂಗ್ ಹಾಕ್ಸಿದೀವೇನೋ ಅನ್ನೋ ಥರನೇ.
ಫ್ರೆಂಡ್ಸ್, ನಾನಿವತ್ತು ಮನೆಯಲ್ಲೇ ಹೇಗೆ ಮೆಹಂದಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಅದು ನಾವು ಹೇರ್ ಕಲರ್ ಮಾಡ್ಕೊಂಡಿರೋ ಥರನೇ ಸೇಮ್ ಫೀಲ್ ಕೊಡುತ್ತೆ. ಅದೇ ಥರ ಹೆಂಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇದನ್ನು ನಾವು ಪಾರ್ಲರಲ್ಲಿ ಹೋಗಿ ಮಾಡಿಸೋದಕ್ಕಿಂತ ಈ ಥರ ಹೆಲ್ದಿಯಾಗಿ ನಾವು ಮನೇಲೇ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ಕೆಮಿಕಲ್ ಇರಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರೋಂಗಿಲ್ಲ. ಬನ್ನಿ ಇವಾಗ ಹೆಂಗೆ ನಾನು ಅಪ್ಲೈ ಮಾಡ್ತೀನಿ ಯಾವಾಗಲೂ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೀಟ್ರೂಟನ್ನು ತೊಗೊಂಡಿದ್ದೀನಿ. ಕ್ಲೀನಾಗಿ ಬೀಟ್ರೂಟ್ ತೊಳೆದ್ಬಿಟ್ಟು ಅದ್ರ ಮೇಲಿನ ಸಿಪ್ಪೆನ ಈ ಥರ ತೆಕ್ಕೊಂಡು ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು. ಬೇಡ ಅಂದರೆ ನಮಗೆ ನಾವು ಗ್ರೇಟರಿಂದ ತುರಿದು ಕೂಡ ಹಾಕೋಬೋದು. ಸಣ್ಣದಾಗಿ ಕಟ್ ಮಾಡಿರೋ ಬೀಟ್ರೂಟ್ ಪೀಸನ್ನು ನಾವೀಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು.
ಫ್ರೆಂಡ್ಸ್, ಈಗ ನೋಡ್ತಿರ್ಬೋದು, ಇದನ್ನು ಮಿಕ್ಸಿಗೆ ಹಾಕಿ ತೆಗ್ದಿದ್ದೀನಿ. ಇಷ್ಟು ಸಣ್ಣಾಗಿ ಪೇಸ್ಟ್ ಮಾಡಿದ್ದೀನಿ. ಇದು ಇನ್ನೂ ಕಲರ್ ಆಚೆ ಕಡೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫೋನಲ್ಲಿಕ್ಕಿಂತ. ಇದು ನೀವು ಒಂದು ಕಾಟನ್ ಬಟ್ಟೆ ಇಲ್ಲ ಅಂದರೆ ಒಂದು ಟೀ ಸೋಸೋದಿರುತ್ತಲ್ಲ, ಅದಕ್ಕೆ ಹಾಕಿ ರಸನೆಲ್ಲ ತಕ್ಕೋಬೇಕು. ಬಟ್ಟೆಗೆ ಹಾಕಿ ಹಿಂಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನಾನು ಯಾವಾಗಲೂ ಹೆನ್ನ ಮೆಹಂದಿನ ಯೂಸ್ ಮಾಡೋದು. ಭಾಳ ಸುಮಾರು ವರ್ಷದಿಂದ ನಾನು ಇದನ್ನು ಯೂಸ್ ಮಾಡೋದು. ಹಾಗಾಗಿ ಈಗ ನಾನು ನಾಳೆ ಹಚ್ಕೋಬೇಕು. ಹಂಗೆ ಹಿಂದಿನ ದಿನವೇ ಇದನ್ನು ಕಲಸಿಡಬೇಕು. ಮತ್ತು ಇಂಥದ್ದು ಯಾರೂ ತೊಗೋಬೇಡ್ರಿ. ನಾನು ಯೂಸ್ ಆ್ಯಂಡ್ ಥ್ರೋದನ್ನ ತೊಗೊಂಡು ಯೂಸ್ ಮಾಡಿ ಇದು ಜಾಸ್ತಿ ಬರುತ್ತಲ್ಲ, ಹಾಗಾಗಿ ಇದನ್ನು ತೊಗೊತೀನಿ. ನೀವು ಕಬ್ಬಿಣದ ಬಾಣಲಿ ಇರುತ್ತಲ್ಲ ಅಂಥದ್ರಲ್ಲಿ ಕಲಸಿಡ್ತಾರೆ. ಇದು ಯೂಸ್ ಆ್ಯಂಡ್ ಥ್ರೋ ಡಬ್ಬಿ ಅಲ್ವಾ, ಇದು ಪಾರ್ಸಲಿಂದ ಬರುತ್ತಲ್ಲ, ನಾನು ಅದನ್ನು ಯೂಸ್ ಮಾಡತ್ತೀನಿ ಕಲಿಸಿ ತೋರ್ಸೋಕೆ. ನೀವು ಏನು ಸ್ಟೀಲ್ ಬೌಲಲ್ಲೂ ಕಲಸಿಡ್ಬೋದು. ಸ್ಟೀಲ್ಗಿಂತ ಕಬ್ಬಿಣದ್ದು ಎಲ್ಲ ಬರ್ತಾವಲ್ಲ, ಅದರಲ್ಲಿ ಕಲಸಿಟ್ರೆ ಇನ್ನೂ ಕಲರ್ ಚೆನ್ನಾಗಿ ಬರುತ್ತೆ. ನಾನು ಒಂದು ಪ್ಯಾಕೆಟ್ ತೊಗೊತಾ ಇದ್ದೀನಿ. ಇದು 25 ರುಪೀಸ್ ಒಂದು ಪ್ಯಾಕೆಟ್. ಇದು 25 ರುಪೀಸು. ಇದು ನನಗೆ ಒಂದು ಸಾಕಾಗುತ್ತೆ ಒಂದು ಟೈಮಿಗೆ. ಕೂದಲು ಜಾಸ್ತಿ ಇದ್ದವರು ಇನ್ನೂ ಜಾಸ್ತಿ ಹಾಕೋದು, ಕಡಿಮೆ ಇದ್ದವರು ಕಡಿಮೆನೂ ಹಾಕ್ಕೋಬೋದು. ಬೀಟ್ರೂಟಿನ ರಸ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೋಸ್ಕೊತೀನಿ ನಾನು. ಇದಕ್ಕೆ ಬಟ್ಟೆ ಕಟ್ಟಿನೂ ಸೋಸ್ಬೋದು, ಅದು ಚೆನ್ನಾಗಿ ಬರುತ್ತೆ ಬಟ್ಟೆಲಿ. ಆದರೆ ನಾನು ಹೀಗೆ ಡೈರೆಕ್ಟಾಗಿ ಇದಕ್ಕೆ ಸೋಸ್ಕೊತಾ ಇದ್ದೀನಿ. ಟೀ ಸೋಸೋದ್ರಿಂದ ಕಾಟನ್ ಬಟ್ಟೆಗೆ ಹಾಕಿನೂ ಹಿಂಡ್ಕೋಬೋದು, ತೊಂದರೆ ಏನಿಲ್ಲ, ಅದ್ರಾಗ ಕ್ಲೀನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಇದು. ಬರ್ಗಂಡಿ ಮೆಹಂದಿನ ಹೆನ್ನ ತೊಗೊಳ್ಳುವಾಗ ಬರ್ಗಂಡಿ ತೊಗೋರಿ, ಬ್ಲ್ಯಾಕ್ ತೊಗೋಬೇಡ್ರಿ. ಬ್ಲ್ಯಾಕಿಗೆ ಅಷ್ಟು ಕಲರ್ ಬರಲ್ಲ, ಬರ್ಗಂಡಿಗಾದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಈ ಥರ ಫೋರ್ಕಿಂದ ಮಿಕ್ಸ್ ಮಾಡ್ತೀನಿ ಇದನ್ನು. ಕೈಯಿಂದ ಆದರೆ ಈಗ ರೆಡ್ ಆಗಿಬಿಡ್ತೈತಿ, ಹಾಗಾಗಿ ಫೋರ್ಕಿಂದ ಈ ಥರ ಮಾಡಿದ್ರೆ ಗಂಟಾಗಂಗಿಲ್ಲ. ನೋಡಿ ನೋಡಿ ಸೇರಿಸ್ಕೋಬೇಕು. ಇದಕ್ಕೆ ಬೇಕಂದರೆ ಮೊಸರನ್ನ ಹಾಕ್ಕೊತಾರೆ, ಹಾಕೋಬೋದು ಬೇಕಂದರೆ.
ಟೀ ಡಿಕಾಕ್ಷನ್ ಹಾಕ್ತಾರೆ. ಟೀ ಪುಡಿ ಕಾಯಿಸಿ, ಏನೂ ಹಾಕ್ಬಾರ್ದು ಮತ್ತು ಸಕ್ಕರೆ ಇಟ್ಟರೆ, ಬರೀ ಟೀ ಪುಡಿ ಅಷ್ಟೇ ಕಾಯಿಸಿ ಅದರ ಡಿಕಾಕ್ಷನ್ನು ಹಾಕ್ತಾರೆ. ಮೊಸರು ಹಾಕ್ತಾರೆ, ನಿಂಬೆಹಣ್ಣು ಹಾಕ್ತಾರೆ. ಬಟ್ ಬೀಟ್ರೂಟ್ ಅಷ್ಟೇ ಹಾಕಿದರೂ ಕೂಡ ಕಲರ್ ಸಖತ್ತಾಗಿ ಬರುತ್ತೆ. ಇಷ್ಟು ತಿಕ್ನೆಸ್ ಇರಬೇಕಿದು, ಹೌದಾ? ಹಿಂಗೆ ಬಿಟ್ಟರೆ ಹಿಂಗೆ ಬೀಳಬೇಕು, ತಟ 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 ಅಂತ ಸೋರಬಾರ್ದು. ಈ ಥರ ಗಟ್ಟಿ ಬೀಳಬೇಕು. ತುಂಬ ಗಟ್ಟಿಯೂ ಆಗಬಾರ್ದು ಮತ್ತು ತೆಳ್ಳಗೂ ಆಗಬಾರ್ದು. ಗಟ್ಟಿ ಆದಾಗ ಮುಂಜಾನೆ ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೋದು. ಇವಾಗ ಇದನ್ನು ನಾನು ರಾತ್ರಿನೇ ಕಲಸಿಡೋದನ್ನು ನಾನು ತೋರಿಸಿದ್ದೀನಿ. ಇವಾಗ ಬೆಳಗ್ಗೆ ನಾನು ಇದನ್ನು ತಲೆಗೆ ಅಪ್ಲೈ ಮಾಡ್ಕೋತೀನಿ. ಇದು ಬೆಳಗ್ಗೆವರೆಗೂ ಹಿಂಗೆ ಮುಚ್ಚಿ ಇಡ್ತೀನಿ. ಇದು ಕೈ ನೋಡ್ತಿರ್ಬೋದು ಇಲ್ಲಿ ಆಗಲೇ ನಾನು ಒಂಚೂರೇ ಆ ಫೋರ್ಕಿಂದ ತಕ್ಕೊಂಡೆ. ಆ ಕೈಗೆ ನೋಡಿರಿ ಎಷ್ಟು ಕಲರ್ ಬಂದಿದೆ ಆಗಲೇ. ನಾನು ಹಾಗಾಗಿ ಫೋರ್ಕಲ್ಲೇ ಮಿಕ್ಸ್ ಮಾಡಿರೋದು. ಹಾಕೊಳ್ಳೋವಾಗಲೂ ಗ್ಲೌಸ್ ಹಾಕ್ಕೊಂಡೆ ಹಚ್ಕೋತೀನಿ ನಾನು. ಎಷ್ಟು ಕಲರ್ ಬಂದಿದೆ ತೊಳ್ಕೊಂಡು ತೋರಿಸ್ತೀನಿ. ಎಷ್ಟು ಒಂದು 4-5 ಸೆಕೆಂಡಿಗೆ ಇಷ್ಟು ಕಲರ್ ಬಂತು ಇದು. ಫ್ರೆಂಡ್ಸ್, ಮೆಹಂದಿ ರಾತ್ರಿ ಕಲಸಿಟ್ಟಿದ್ನಲ್ಲ, ಈಗ ನೋಡ್ತಿರ್ಬೋದು ತಲೆಗೆ ಹಚ್ಕೊಳ್ಳೋಣ ಅಂತ ಹೇಳಿ ತೆಗ್ದಿದ್ದೀನಿ. ಫ್ರೆಂಡ್ಸ್, ನಾನಿವಾಗ ಮೆಹಂದಿನ ಅಪ್ಲೈ ಮಾಡ್ಕೋತಿದ್ದೀನಿ. ನನಗೆ ಜಾಸ್ತಿ ಇಲ್ಲಿ ಫ್ರಂಟಲ್ಲಿ ವೈಟ್ ಹೇರ್ಸ್ ಬಂದಿರೋದು, ಗ್ರೇ ಹೇರ್ಸ್ ಅಂತಾರೆ, ನಾವು ಬಿಳಿ ಕೂದಲೇ ಅನ್ನೋದು. ಇಲ್ಲಿ ಮತ್ತು ಇಲ್ಲಿ ಕಿವಿ ಹತ್ತಿರ ಇಲ್ಲಿ ಜಾಸ್ತಿ ಅದು ಫ್ರಂಟಲ್ಲಿ. ಹಿಂದ್ಗಡೆ ಎಲ್ಲ ಏನೂ ಇಲ್ಲ, ಹಿಂದ್ಗಡೆ ಎಲ್ಲ ಫುಲ್ ಬ್ಲ್ಯಾಕೇ ಇದೆ ಕೂದಲು. ಇಲ್ಲಿ ಮಾತ್ರ ಮುಂದ್ಗಡೆ ಸ್ವಲ್ಪ ವೈಟ್ ವೈಟ್ ಕಾಣಿಸ್ತವೆ ಮಧ್ಯೆ ಮಧ್ಯೆ. ಇಲ್ಲಿ ನೋಡ್ತಿರ್ಬೋದು ನೋಡಿ ಎಷ್ಟು ಬಂದಿದೆ, ಹೌದಾ? ಈ ಥರ ಆಗಿದೆ. ಎರಡೂ ಸೈಡ್ ಮಾತ್ರ ಜಾಸ್ತಿ ಗ್ರೇ ಹೇರ್ಸ್ ಬಂದಿರೋದು. ಇವಾಗ ನಾನು ಮೆಹಂದಿನ ಅಪ್ಲೈ ಮಾಡ್ತೀನಿ. ಮಾಡಿ 1 ಅವರ್ ಬಿಡಬೇಕು ಇದನ್ನು. ನಾನು ಹಳೆ ಟೀ ಶರ್ಟ್ ಹಾಕ್ಕೊಂಬಂದಿದ್ದೀನಿ, ಮೆಹಂದಿ ಮತ್ತೆಲ್ಲ ಹತ್ತು ಬಿಡುತ್ತೆ ಕೂದಲಿಂದ ಅಂಥೇಳಿ. ನಾನು ವೀಡಿಯೋ ಆನ್ ಇದೆ ಅಂಥೇಳಿ ಇಷ್ಟೊತ್ತು ಮಾತಾಡ್ಕೊಂತಂಗೆ ಮೆಹಂದಿ ಅಪ್ಲೈ ಮಾಡ್ಕೋತಾನೇ ಇದ್ದೀನಿ. ಅದು ನೋಡಿದರೆ ವೀಡಿಯೋ ಆನೇ ಆಗಿಲ್ಲ. ಫ್ರೆಂಡ್ಸ್, ಇಲ್ಲಿ ಫಸ್ಟು ನಾನು ಏನು ಮಾಡ್ತಿದ್ದೀನಿ ಅಂದರೆ, ಎಲ್ಲೆಲ್ಲಿ ವೈಟ್ ಹೇರ್ ಗ್ರೇ ಹೇರ್ಸ್ ಎಲ್ಲ ಆಗಿದೆಯಾ ಅಲ್ಲೇ ಫಸ್ಟು ಅಪ್ಲೈ ಮಾಡ್ಕೋತೀನಿ. ಆಮೇಲೆ ಹಿಂದಿನ ಕೂದಲಕ್ಕೆ ಹಾಕೋತೀನಿ. ಫಸ್ಟು ಎಲ್ಲೆಲ್ಲಿ ಇದೆಯೋ ಅಲ್ಲಿ ನೀಟಾಗಿ ಹಾಕ್ಕೋಬೇಕು. ಹಾಕೊಳ್ಳೋದಕ್ಕೆ ನಾನು ಈ ಥರ ಪ್ಲಾಸ್ಟಿಕ್ ಗ್ಲೌಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಗ್ಲೌಸ್ಗಳಿಲ್ಲ ಅಂದರೆ ಈ ಥರ ಕವರ್ಗಳನ್ನು ಹಾಕೋಬೋದು. ನಾನು ಫಸ್ಟು ಇದು ಎರಡು ಗ್ಲೌಸಲ್ಲಿ ಒಂದು ಗ್ಲೌಸು ತೂತಾಗಿ ಹರಿದೋಯ್ತು, ಹಾಗಾಗಿ ನಾನು ಒಂದು ಗ್ಲೌಸ್ ಇರೋದ್ರಿಂದ ಒಂದು ಹಾಕ್ಕೊಂಡಿದ್ದೀನಿ. ಹಾಗೆ ಏನಾಯಿತು ಅಂದರೆ ಫ್ರೆಂಡ್ಸ್, ಮೆಹಂದಿ ಹಚ್ಕೊಳ್ಳೋದಕ್ಕೆ ನಾನು 2 ಗ್ಲೌಸ್ ತಂದಿದ್ದೆ ಫ್ಯಾನ್ಸಿ ಸ್ಟೋರಲ್ಲಿ. ಅದೇನಾಯಿತು ಅಂದರೆ, ಮೆಹಂದಿ ಅಪ್ಲೈ ಮಾಡ್ಕೊಂಡಾದಮೇಲೆ ವಾಶ್ ಮಾಡಿ ಬಿಸಿಲಿಗೆ ಇಟ್ಟಾಗ ಬಿಸಿಲಿಗೇ ಹರಿದೋಗ್ಬಿಟ್ಟಿದ್ದು ಗ್ಲೌಸ್, ಅಷ್ಟು ಲೋ ಕ್ವಾಲಿಟಿದಿತ್ತು. ಹಾಗಾಗಿ ಬೆಸ್ಟ್ ಆಪ್ಷನ್ ಅಂದರೆ ಈ ಥರ ಪ್ಲಾಸ್ಟಿಕ್ ಗ್ಲೌಸು ಇಲ್ಲಾಂದರೆ ಪ್ಲಾಸ್ಟಿಕ್ ಕವರ್ಗಳು, ಇದನ್ನು ಹಾಕ್ಕೊಂಡು ಅಪ್ಲೈ ಮಾಡ್ಕೋಬೋದು. ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಕೂದಲನ್ನು ಓಪನ್ ಮಾಡಿ ಮಾಡಿ ಎಲ್ಲೆಲ್ಲಿ ವೈಟ್ ಹೇರ್ ಆಗಿದೆಯೋ ಅಲ್ಲಲ್ಲೆಲ್ಲ ಹಾಕ್ಕೋಬೇಕು.
ಬೆಸ್ಟ್ ಆಪ್ಷನ್ ಗ್ಲೌಸ್ ಇಲ್ಲ ಅಂದರೆ ಈ ಥರ ಪ್ಲಾಸ್ಟಿಕ್ ಕವರ್ಗಳಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ, ಹಾಕ್ಕೋಬೇಕು. ಸಾರಿ, ಹಾಕ್ಕೊಂಡು ಹಚ್ಕೋಬೋದು.
ನೀರು ಖಾಲಿ ಆಯ್ತು.
ಹಾಂ, ಬ್ರಷಲ್ಲಿ ಯೂಸ್ ಮಾಡ್ಬೋದು, ಬಟ್ ಬ್ರಷಲ್ಲಿ ಹಾಕ್ಕೊಳ್ಳೋದು ಇನ್ನೊಬ್ರು ಹಾಕಿದ್ರೇ ಅದು ಬ್ರಷಲ್ಲಿ ಚೆನ್ನಾಗಿ ಬರೋದು. ನಾವು ಹಾಕ್ಕೊಳ್ಳೋದಾದರೆ ಈ ಥರನೇ ಗ್ಲೌಸಿಂದನೇ ಹಾಕ್ಕೋಬೇಕು. ಬ್ರಷಲ್ಲಿ ಅಷ್ಟು ನೀಟಾಗಿ ಪೇಷನ್ಸ್ ಬೇಕು ಫ್ರೆಂಡ್ಸ್, ಅದಕ್ಕೆ ಬ್ರಷಲ್ಲಿ ಹಾಕ್ಕೊಳ್ಳೋವಾಗ ಫುಲ್ ಪೇಷನ್ಸ್ ಇರಬೇಕು, ಅಂದಾಗ ಮಾತ್ರ ನೀಟಾಗಿ ಬರುತ್ತೆ. ನಮಗೆ ಹ್ಯಾಂಡಿಂದನೇ ಪರ್ಫೆಕ್ಟು, ಅದೇ ನಮಗೆ ಕಂಫರ್ಟು. ಹಾಗಾಗಿ ನಾವು ಕೈಯಿಂದನೇ ಅಪ್ಲೈನ ಮಾಡ್ಕೋತೀವಿ. ಸ್ವಲ್ಪ ಸ್ವಲ್ಪ ಕೂದಲು ತೊಗೊಂಡು ಇಷ್ಟಿಷ್ಟೇ ಪಾರ್ಟ್ ಮಾಡ್ಕೊಂಡು ಮಾಡಿಕೊಂಡು ಹಚ್ಕೋಬೋದು. ಬಟ್ ಫಸ್ಟ್ ಏನು ಮಾಡಬೇಕು ಅಂದರೆ, ನಮ್ಗೆ ಎಲ್ಲೆಲ್ಲಿ ವೈಟ್ ಹೇರ್ಸ್ ಆಗಿದೆಯೋ ಅಲ್ಲಿ ಫಸ್ಟ್ ಅಪ್ಲೈ ಮಾಡ್ಕೋತೀವಿ. ಫ್ರಂಟೇ ಜಾಸ್ತಿ ಬೇಗನೆ ವೈಟ್ ಹೇರ್ ಬರೋದು. ಗ್ಲೌಸ್ ಒಂದು ದೊಡ್ಡ ದೊಡ್ಡದಿರುತ್ತೆ, ನಮ್ಮ ಕೈ ಇಷ್ಟಿಷ್ಟೇ ಇರುತ್ತೆ. ಪಾರ್ಲರಲ್ಲೂ ಹಾಕ್ತಾರೆ ಫ್ರೆಂಡ್ಸ್ ಮೆಹಂದಿನ. ಇಷ್ಟಕ್ಕೆಲ್ಲ ಪಾರ್ಲರ್ಗೆ ಹೋಗೋಕ್ಕಾಗತ್ತಾ? ನಾವೇ ಮಾಡ್ಕೋಬೋದು. ಕೆಲವೊಂದನ್ನು ನಮ್ಮ ಕೈಲಾದರೆ ನಾವೇ ಮಾಡ್ಕೋಬೇಕು, ಮನಿ ಸೇವಿಂಗ್ಸ್ ಮಾಡ್ಬೋದಲ್ಲ. ಎಷ್ಟೊಂದು ಜನ ಡೈನು ಪಾರ್ಲರ್ಗೆ ಹೋಗಿ ಮಾಡಿಸ್ಕೋತಾರೆ, ಹೆಡ್ ವಾಶ್ ಮಾಡಿಸ್ಕೋತಾರೆ, ಮೆಹಂದಿ ಅಪ್ಲೈ ಮಾಡಿಸ್ಕೋತಾರೆ. ಫ್ರೆಂಡ್ಸ್, ನಿಮಗೆ ಹೆಂಗೆ ಕಂಫರ್ಟ್ ಆಗುತ್ತೋ ಹಂಗೆ ಹಚ್ಕೋಬೋದು. ಹಾಗೆ ಇರಬೇಕು, ಇದೇ ಥರ ತೊಗೋಬೇಕು, ಹಿಂಗೆ ಸುತ್ಕೋಬೇಕು, ಹಿಂಗೆ ನಾಟ್ ಹಾಕಬೇಕು ಅಂತಿಲ್ಲ. ನಮ್ಗೆ ಹೆಂಗೆ ಹಚ್ಕೊಳಕ್ಕೆ ಬರುತ್ತೋ ಹಾಗೆ ಅಷ್ಟೇ. ಅದು ಏನು ಇಲ್ಲ, ಹಂಗೆ ಹಚ್ಬೇಕು ಹಿಂಗೆ ಹಚ್ಬೇಕು, ಆಮೇಲೆ ನೀಟಾಗಿ ಮುಖ ಒರೆಸ್ಕೊಂಡ್ರೆ ಆಯಿತು. ಮೆಹಂದಿಗೆ 1 ಅವರ್ ಆದರೆ ಸಾಕಾಗುತ್ತೆ ಫ್ರೆಂಡ್ಸ್. ನೀವು ಹಚ್ಕೊಂಡ್ಬಿಟ್ಟು ಮನೆ ಕೆಲಸ ಮಾಡಿಕೊಂಡ್ರೆ ಮೆಹಂದಿ ಒಣಗುತ್ತೆ, ಮತ್ತು 1 ಅವರ್ ಬಿಸಿಲಿಗೆ ಹೋದ್ರೆ ಆಗುತ್ತೆ. ಕೆಲವೊಬ್ರು ಹೇಳ್ತಾರೆ ಒಂದು ಮೆಹಂದಿಗೆ ಒಂದು ಅರ್ಧ ಗಂಟೆ 20 ನಿಮಿಷ ಆದ್ರೂ ಸಾಕು ಅಂತಲೂ ಹೇಳ್ತಾರೆ.
ಕೀಳ್ಬಾರ್ದ?
ಇರಲಿ ಬಿಡ ಅದರಲ್ಲಿ.
ಕಿತ್ಲು.
ನೋಡಿ, ನಾನೀಗ ಇದನ್ನು 1 ಅವರ್ ಆದರೂ ಬಿಡ್ತೀನಿ, ಯಾಕಂದ್ರೆ ನನ್ನ ಕೆಲಸ ಜಾಸ್ತಿ ಇದೆ. ಮತ್ತು ತುಂಬಾ ಹೊತ್ತು ಬಿಟ್ಟರೆ ಏನಾಗುತ್ತೆ, ತೊಳ್ಕೊಳಕ್ಕೆ ಕಷ್ಟ, ಅದೆಲ್ಲ ಫುಲ್ ರಫಾಗಿ ಒಣಗೋಗ್ಬಿಟ್ಟಿರುತ್ತಲ್ಲ, ಮತ್ತು ಜಾಸ್ತಿ ತಂಪು ಆಗಿಬಿಡುತ್ತೆ. ಜಾಸ್ತಿ ಟೈಮ್ ಹೊತ್ತು ಅಂದರೆ ಒಂದು 2 ಅವರು 3 ಅವರು ಹಿಂಗೆ ಬಿಟ್ಕೊಂಡ್ರೆ ಏನಾಗುತ್ತೆ, ಶೀತ ಆಗೋ ಚಾನ್ಸಸ್ ಇರುತ್ತೆ. ಸಾಕು 1 ಅವರ್, ಅದೇ ಜಾಸ್ತಿ ಆಗುತ್ತೆ. ಎಲ್ಲ ಹಿಂಗೆ ಗಲೀಜಾಗುತ್ತೆ. ಅದಕ್ಕೆ ಹಳೆ ಬಟ್ಟೆ ಹಾಕ್ಕೊಂಡೆ ಹಚ್ಕೋಬೇಕಿದು. ಎಕ್ಸ್ಟ್ರಾ ಬಂದಿರೋದು ಅಂದರೆ ಚರ್ಮಕ್ಕೆಲ್ಲ ಹತ್ತಿರುತ್ತಲ್ಲ ಫ್ರೆಂಡ್ಸ್, ಹಿಂಗೆಲ್ಲ ಒರೆಸ್ಕೊಂಡ್ರೆ ಹೋಗುತ್ತೆ. ಕಿವಿಗೆಲ್ಲ ಹತ್ತಿರುತ್ತೆ, ನಾವೇ ಹಚ್ಕೊಳ್ಳೋದ್ರಿಂದ ಎಲ್ಲ ಚರ್ಮಕ್ಕೆ ಎಕ್ಸ್ಟ್ರಾ ಬಂದಿರುತ್ತೆ. ಈ ಥರ 1 ಅವರ್ ಬಿಟ್ಟು ಹೇರ್ ವಾಶ್ ಮಾಡಿದ ಮೇಲೆ ತೋರಿಸ್ತೀನಿ. ಇದು ಡ್ರೈ ಆಗೋಷ್ಟರಲ್ಲಿ ನಾನು ಏನಾದರೂ ಕೆಲಸ ಇದ್ದರೆ ಕೆಲಸ ಮಾಡ್ಕೊತೀನಿ. ಆಫ್ಟರ್ ಹೇರ್ ವಾಶು ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಂತೆ. ಫ್ರೆಂಡ್ಸ್, ನಾನು ಮೆಹಂದಿ ಹಚ್ಕೊಂಡಾದಮೇಲೆ ತಲೆ ಸ್ನಾನ ಮಾಡಿದ್ದೀನಿ, ತೋರಿಸ್ತೀನಿ ಇವಾಗ ನಿಮಗೆ ಕೂದಲು ಎಷ್ಟು ಇದು ಏನು ಹೇಳ್ತಾರೆ, ಎಷ್ಟು ಶೈನಿಂಗ್ ಅನಿಸುತ್ತೆ. ಮತ್ತು ಗ್ರೇ ಹೇರ್ ನೋಡಿ ಒಂಚೂರು ಕಾಣಿಸಲ್ಲ, ಹೌದಾ? ಫುಲ್ ಬ್ಲ್ಯಾಕ್ ಹೇರ್ ಇರುತ್ತಲ್ಲ ನಮ್ಮದು, ಅದ್ರ ಜೊತೆಗೆ ಮಿಕ್ಸ್ ಆಗಿರುತ್ತೆ, ಕಾಣಿಸ್ತಿದೆಯಾ?
ಅದಕ್ಕೆ ಭಾರತೇಶ.
ಸ್ವಲ್ಪ ಕಲರ್ ಕಾಣಿಸುತ್ತೆ, ಯಾಕಂದರೆ ಬೀಟ್ರೂಟ್ ಹಾಕಿರ್ತೀವಲ್ಲ, ಬರ್ಗಂಡಿ ಮೆಹಂದಿ ಅಲ್ವಾ, ಅದರಲ್ಲೂ ನೋಡ್ತಿರ್ಬೋದು. ಹೌದಾ? ಇಲ್ಲಿ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸುತ್ತೆ ನಿಮಗೆ. ಹೇರ್ ಕಲರ್ ಮಾಡಿಸ್ಕೊಂಡಿರೋ ಥರನೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ. ವೈಟ್ ಹೇರ್ ನಾನು ಹಚ್ಕೊಳ್ಳೋಕೆ ಮುಂಚೆ ತೋರಿಸಿದ್ದೆ, ಈಗ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ, ನೋಡ್ತೀವಿ. ಬೆಳಕಿಗೆ ಬಂದೇ ತೋರಿಸ್ತಾ ಇದ್ದೀನಿ. ಯಾರಾದರೂ ತಲೆಗೆ ಮೆಹಂದಿ ಹಾಕೋತೀನಿ ಅಂದರೆ ನೀವು ಅದರಲ್ಲಿ ಹೆನ್ನ ಮೆಹಂದಿನೇ ಯೂಸ್ ಮಾಡಿ, ಬೇರೆ ಮೆಹಂದಿ ಯೂಸ್ ಮಾಡಬೇಡಿ. ಅದು ಹೆನ್ನ ತುಂಬ ಚೆನ್ನಾಗಿ ಬರುತ್ತೆ.
ಹಿಂದೆ ತೋರಿಸ್ತೀಯಾ
ಫ್ರೆಂಡ್ಸ್, ಬಿಸಿಲಿಗೆ ಬಂದಾಗ ಈ ಥರ ಕಾಣಿಸುತ್ತೆ. ನಾನು ಇಲ್ಲೇ ಕೂದಲನ್ನ ಇವಾಗ ಒಣಗಿಸ್ಕೊಂಡು ಹೋಗಿರೋದು ತಲೆ ಸ್ನಾನ ಆದಮೇಲೆ.
ಮಮ್ಮಿ?
ಕೆಳಗಿಳಿ ಕೆಳಗಿಳಿ ಬೇಡ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಿಸಿಲಿಗೆ ಬಂದಾಗ ಮಾತ್ರ.
ಕೊಡ್ತೀನಿ. ಇಲ್ಲಿ
ಮತ್ತು ಒಳಗಡೆ ಇದ್ದಾಗ ಬ್ಲ್ಯಾಕ್, ಫುಲ್ ಬ್ಲ್ಯಾಕ್ ಕಲರ್ ಕಾಣುತ್ತೆ.
ಮಮ್ಮಿ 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 ಮಮ್ಮಿ, ಬೇಡ.
ಹಾಂ, ಹೌದಾ, ಕಾಣಿಸ್ತಿದ್ಯಾ? ಫುಲ್ ಈ ಥರ ಹೇರ್ ಕಲರ್ ಕಾಣಿಸುತ್ತೆ ನಿಮಗೆ.
Mummy mummy pigeon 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 pigeon
Hair fall ಆಗ್ತಿದ್ರೆ ಹೆನ್ನ ಮೆಹಂದಿ ಯೂಸ್ ಮಾಡ್ಬೋದು, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ನಿಮಗೆ.
ಇನ್ನೊಂದು ಬಂತು ಯಾರು?
ನೆರಳಿಗೆ ಬಂದರೆ ನಾವು ಮೆಹಂದಿ ಅಪ್ಲೈ ಮಾಡ್ಕೊಂಡಿದ್ದೀವಿ ಅನ್ನೋ ಥರ ಕಾಣಿಸೋದೇ ಇಲ್ಲ. ಈ ಥರ ಮಾಡಿ ನಾವು ಮೆಹಂದಿ ಹಚ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸಿದ್ದೆ ಹಿಂದೆ ಒಂದ್ಸಲ ತೋರಿಸಿದ್ದೀನಿ, ಇವಾಗಲೂ ಒಂದ್ಸಲ ತೋರಿಸ್ತಾ ಇದ್ದೀನಿ ನೋಡ್ತೀನಿ. ಬಾಮ್ಮ. ಓಯ್ ಬಾ ಬಾ.